ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಶರಣರ ನಾಡು ಬಸವಕಲ್ಯಾಣದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ 9ನೇ ದಿನದ ವೈಭವವನ್ನು ಕಂಡಿದೆ. ಭಕ್ತಿ ಸಾಗರವೇ ಹರಿದು ಬಂದಿರುವ ಈ ಧರ್ಮಕ್ಷೇತ್ರದಲ್ಲಿ ಆಧ್ಯಾತ್ಮದ ರಥೋತ್ಸವ ಮುನ್ನಡೆದಿದೆ. 9ನೇ ದಿನದ ಕಾರ್ಯಕ್ರಮದ ಪವಿತ್ರತೆಗೆ ಶ್ರೀ ರುದ್ರಮುನಿ ಶಿವಾಚಾರ್ಯರು ನೇತೃತ್ವ ವಹಿಸಿದ್ದರೆ, ಶ್ರೀ ಹವಾಮಲ್ಲಿನಾಥ ಸ್ವಾಮಿಗಳ ಸಮ್ಮುಖವಿತ್ತು. ಶ್ರೀ ಶಿವಮೂರ್ತಿ ಶಿವಾಚಾರ್ಯರು ಪ್ರಾಸ್ತಾವಿಕ ನುಡಿಗಳನ್ನು ಅರ್ಪಿಸುವ ಮೂಲಕ ಸಮ್ಮೇಳನಕ್ಕೆ ಚಾಲನೆ ನೀಡಿದರು. ಸಮ್ಮೇಳನದ 9ನೇ ದಿನದ ಪ್ರಮುಖ ವಿಷಯ ಜೀವ ಜಗತ್ತಿಗೆ ವೀರಶೈವ ಲಿಂಗಾಯತ್ ಧರ್ಮದ ಕೊಡುಗೆ ಎಂಬ ಕುರಿತು ಶ್ರೀ ವಾಮನದೇವ ಮಹಂತ ಶಿವಾಚಾರ್ಯರು ವಿಶೇಷ ಉಪನ್ಯಾಸ ನೀಡಿದರು. ವೀರಶೈವ ಧರ್ಮವು ಜಗತ್ತಿಗೆ ನೀಡಿದ ಮಾನವೀಯ ಮತ್ತು ಕ್ರಾಂತಿಕಾರಿ ಮೌಲ್ಯಗಳ ಕುರಿತು ಅವರು ವಿವರಿಸಿದರು. ಈ ಸಮ್ಮೇಳನದ ಪ್ರಮುಖ ಗೌರವ ಪ್ರಶಸ್ತಿಗಳಲ್ಲಿ ಒಂದಾದ ಶಿವಾಚಾರ್ಯ ರತ್ನ ಪ್ರಶಸ್ತಿಯನ್ನು 9ನೇ ದಿನದಂದು ಪ್ರದಾನ ಮಾಡಲಾಯಿತು. ವಿಮಲ ರೇಣುಕ ವೀರಮುಕ್ತಿಮುನಿ ಶಿವಾಚಾರ್ಯ ಸ್ವಾಮಿಗಳ ಕ್ರಿಯಾಶೀಲತೆ ಹಾಗೂ ಧರ್ಮೋದ್ಧಾರ ಕಾರ್ಯಗಳನ್ನು ಮೆಚ್ಚಿ ಅವರಿಗೆ ಈ ಪ್ರತಿಷ್ಠಿತ ಶಿವಾಚಾರ್ಯ ರತ್ನ ಪ್ರಶಸ್ತಿಯನ್ನು ನೀಡಿ ಜಗದ್ಗುರುಗಳು ಗೌರವಿಸಿದರು. ಈ ಗೌರವವು ಅವರ ಧಾರ್ಮಿಕ ಮತ್ತು ಸಾಮಾಜಿಕ ಸೇವೆಗೆ ಸಂದ ಸಾರ್ಥಕತೆಯಾಗಿದೆ. ಈ ದಿವ್ಯ ಕಾರ್ಯಕ್ರಮಕ್ಕೆ ಹಲವು ರಾಜಕೀಯ ಮತ್ತು ಆಡಳಿತಾತ್ಮಕ ಗಣ್ಯರು ಭೇಟಿ ನೀಡಿದರು. ಹುಮ್ನಾಬಾದ್ ಮಾಜಿ ಶಾಸಕರಾದ ಸುಭಾಷ್ ಕಲ್ಲೂರ್ ಹಾಗೂ ನೀರಾವರಿ ನಿಗಮದ ನಿವೃತ್ತ ವ್ಯವಸ್ಥಾಪಕ ನಿರ್ದೇಶಕ ಮಲ್ಲಿಕಾರ್ಜುನ್ ಗುಂಗೆ ಅವರು ವಿಶೇಷ ಅತಿಥಿಗಳಾಗಿ ಆಗಮಿಸಿ ಜಗದ್ಗುರುಗಳ ಆಶೀರ್ವಾದ ಪಡೆದರು. ಇದೇ ಪವಿತ್ರ ಕ್ಷಣದಲ್ಲಿ ಹಾರಕೂಡ ಶ್ರೀಗಳಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು 100 ಗ್ರಾಂ ಚಿನ್ನವನ್ನು ರಂಭಾಪುರಿ ಜಗದ್ಗುರುಗಳಿಗೆ ಭಕ್ತಿಯ ಅರ್ಪಣೆ ಮಾಡಿದರು.
ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ಧರ್ಮ ಸಮ್ಮೇಳನದಲ್ಲಿ ವೈಯಕ್ತಿಕ ತಮ್ಮ ಶ್ರೀಮಠದಿಂದ ಬೆಳ್ಳಿಯ ತಟ್ಟೆಯಲ್ಲಿ 10 ತೊಲೆ 100 ಗ್ರಾಮ ಚಿನ್ನವನ್ನ ಇಟ್ಟು ಮಹಾಸಮಿತಿಯವರಿಗೆ ಭಕ್ತಿ ಅರ್ಪಣೆಯನ್ನ ಶ್ರೀಮಠದಿಂದ ಅರ್ಪಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ತಡವಳ ಶ್ರೀಗಳು, ಅಭಿನವ ಶ್ರೀಗಳು ಹಾಗೂ ಜನಪ್ರಿಯ ಶಾಸಕರಾದ ಶರಣು ಸಲಗರ್ ಅವರು ಉಪಸ್ಥಿತರಿದ್ದರು. ಅಲ್ಲದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿದ್ದವೀರಯ್ಯ ರುದ್ರನೂರ್ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿ ಪ್ರಭಾಕರ್ ಕಳಮಾಸೆ ಸೇರಿದಂತೆ ಅನೇಕ ಮಠಾಧೀಶರು ಮತ್ತು ಗಣ್ಯಮಾನ್ಯರು ಸಮ್ಮೇಳನಕ್ಕೆ ಕಳೆ ತಂದರು. ಈ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ದಿನದಿಂದ ದಿನಕ್ಕೆ ಆಧ್ಯಾತ್ಮಿಕ ಕಳೆ ಹೆಚ್ಚಿಸುತ್ತಿದೆ. ಧರ್ಮ, ಸಂಸ್ಕೃತಿ, ಸಮಾಜ ಸೇವೆಯ ಒಕ್ಕೂಟವಾಗಿರುವ ಈ ಸಮ್ಮೇಳನ ಶರಣರ ನಾಡಿನ ಶಾಶ್ವತ ಸ್ಫೂರ್ತಿ.
ಏಕತೆಯನ್ನು ಸಂಪಶ್ಯನ್ನೇವ ಪಶ್ಯತೆ, ಒಬ್ಬನೇ ಇದ್ದಾನೆ ಅನ್ನುವ ಸತ್ಯ ದೃಷ್ಟಿ ಯಾವನಲ್ಲಿ ಇರ್ತದೆಯೋ ಅವ ವೀರ.
ಶೈವ ಲಿಂಗಾಯತ. ಸತ್ಯ ದೃಷ್ಟಿ ಒಬ್ಬನೇ, ಇಬ್ಬರಂತಲ್ಲ, ಒಬ್ಬನೇ ಅಂತ ಯಾವ ತಿಳ್ಕೊತಾನೋ ಆ ಸತ್ಯ ದೃಷ್ಟಿ ಯಾರಿಗಿರ್ತದೋ ಶರಣರಿಗಿತ್ತು.
ಬಿಎನ್ಎನ್ ಕನ್ನಡದಿಂದ ಸ್ಥಳೀಯ ಹಾಗೂ ಸಮರ್ಥ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.